ಅಡಿಗೆ ಏನ್ ಮಾಡೋದು ತಿಳಿಯವಲ್ದದ. ಮನ್ಯಾಗ ನೋಡ್ರ ಸಂತಿ ಆಗೇತಿ, ಕಾಯಿಪಲ್ಯ ಏನ್ ತರ್ತಾನೋ ಇಲ್ಲೋ. ಅನ್ನ ಅದು ಅಷ್ಟು ಮಾಡಿ ಇಡ್ಲೇನು, ಇಲ್ಲ ಕೊಬ್ಬರಿ ಸಾರು ಮಾಡಿಬಿಡ್ಲೇನ ನೋಡೋದು ತಡಿ. ಮಿಕ್ಸರ್ ಹಚ್ಚಿ ಕೊಬ್ಬರಿ ಸಾರದು ಏನ್ರ ಮಾಡಿರ.
ಏನ್ ಮಾಡಾತಿ?
ಅಡ್ಗೆ ಮಾಡ್ಬೇಕಾ, ಪಲ್ಯ ಏನು ಇಲ್ಲ. ಇನ್ನೊಂದ್ ಸ್ವಲ್ಪ ಜಲ್ದಿ ಬರ್ಬೇಕಿಲ್ಲ, ಕಾಯಿಪಲ್ಯ ಏನ್ರ ತರ್ತಿದ್ದಿ, ಪಲ್ಯಕ್ಕೆ ಏನು ಇಲ್ಲ, ಕಾಳದ್ ಮಾಡ್ಬೇಕಂದೆ.
ಅಡಿಗೆ ಏನೋ ಮಾಡಬೇಡ, ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ಅಡ್ಗೆ ಏನು ಮಾಡೋದ್ ಬೇಡ.
ಏನು ಬೇಡ.
ಅಯ್ಯ ಮತ್ ಊಟ ಏನ್ ಮಾಡೋದ್ ನಾವ್ ಮನ್ಯಾಗ?
ಅಡಿಗೆ ಮಾಡಂದ್ರ ಒಣಗಿ ಮಾಡಬೇಡ, ಅನ್ನ ಚಪಾತಿ ರೊಟ್ಟಿ ಮಾಡು.
ಹಾ ಹಾ ಅನ್ನ ಚಪಾತಿ ರೊಟ್ಟಿ ಮತ್ತೇನ್ ಖಾರ ನೀರ ಹಚ್ಕೊಂಡ್ ತಿನ್ನೋದು ಏನ ಚಪಾತಿಯಾಗ?
ಹ್ಮ್ ನಾ ಹೇಳ್ದಟ್ ಮಾಡು.
ಹಂಗ್ಯಾಕ್ ಚೀರ್ತಿ? ನಾ ಆಯ್ತು ಬಿಡು. ಆ ಆಯಿ ಏನ್ ತಿನ್ಬೇಕ?
ಹ್ಮ್ ಅದೇ ಆಯಿನೂ ತಿನ್ಬೇಕು, ಎಲ್ಲ ಏನ್ ತರ್ಬೇಕು ನಾ ಎಲ್ಲ ತರ್ತೀನಿ.
ಏನ್ ತರ್ತಿ ಹೇಳ್ತಾರ ಬಾಲ.
ನಾ ಏನು ಹೇಳಲ್ಲ ಈಗ.
ಅಯ್ಯ
ತಂದಿಂದೆ ಗಿಫ್ಟ್ ಗಿಫ್ಟ್ ತರ್ತೀನಿ ನಾ.
ಗಿಫ್ಟ್ ಹಚ್ಕೊಂಡ್ ತಿನ್ನೋದೇನ್ ರೊಟ್ಟಿ?
ಏ ಚಿ, ಅದಂಗೈತಿ ಒಮ್ಮೆ ನೀವು ಅದ್ಭುತ ಅದ್ಭುತ ಅಂತಾರಲ್ಲ ಹಂಗ ಗಾಬ್ರಿ ಆಗ್ಬೇಕು ನೀವು ಒಮ್ಮೆ.
ಹಂಗೈತಿ ಸೌತಿಕಾಯಿ ಪಲ್ಯದ ತಿನ್ನೋಂಗ ಆಗೈತೆ ಏನ್ ಹಿಂಗ?
ಥೋ, ತಿನ್ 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 ನಾಳೆಗೆ ಹೊಲಸು ನಾರ ಆತೈತಿ.
ಹಾ ಹೀರಿಕಾಯಿ, ಬದ್ನಿಕಾಯಿ, ಏನ್ ನುಗ್ಗಿಕಾಯಿ ತರತ್ಯ ಹೇಳ ಮತ್ತ.
ಹಾ
ಹಂಗ್ಯಾಕ್ ಸಿಟ್ಟಿಲ್ಲ ನೋಡ್ತಿ, ಚಂದಗೆ ಮಾತಾಡ.
ಉಳ್ಳಾಗಡ್ಡಿ ತರ್ತೀನಿ, ಉಳ್ಳಾಗಡ್ಡಿ ಪಲ್ಯ ಮಾಡಾಕತ್ತಿ.
ಉಳ್ಳಾಗಡ್ಡಿ ಹ್ಞೂ ಇರಾಕೆ ಇಲ್ಲ ನೋಡಂಗಾರ ತೊಗೊಂಬ, ಎರಡ್ ಕಿಲೋ ತೊಗೊಂಬ, ಒಂದ್ ಕಿಲೋ ಪಲ್ಯಕ್ಕಾಗುತ್ತಾ, ಒಂದ್ ಕಿಲೋ ಒಂದ್ ವಾರ ಮಟ ಮತ್ ಸಂತಿ ಬೇಕು.
ನಾ ಹೇಳ್ದ ಕೇಳು, ರೊಟ್ಟಿ ಅನ್ನ ಮಾಡು, ಕುಕ್ಕರ್ ಒಂದು ಕುಕ್ಕರ್ ಅನ್ನ ಮಾಡು, ಒಂದು ಐವತ್ತು ಅರವತ್ತು ರೊಟ್ಟಿ ಮಾಡು, ಒಂದು ಇಪ್ಪ.
ಹ್ಮ್ ಅವ್ವ ಕೊಂದೋಗ್ತೀನಿ ನಾನು.
ಯಾಕ
ಹ್ಞೂ ಐವತ್ತ ಅರವತ್ತು ರೊಟ್ಟಿಗೆ ಯಾರು ಮೂರ್ ಮಂದಿಗೆ ಎಟ್ ಬೇಕ? ಹತ್ತು ರೊಟ್ಟಿ ಯಾರು ಜಿಗ್ದಾಡ್ತೀವಿ.
ನಮ್ಮ ದೋಸ್ತಗ ಕರ್ಕೊಂಡ್ ಬರ್ತೀನಿ ಯಾರಿಗಾರ.
ಏನ್ ಫಂಕ್ಷನ್ ಐತೆ?
ಫಂಕ್ಷನ್ ಏನಿಲ್ಲ, ಎಲ್ಲ ಸಂಜೆಗೆ ಬಂದಿಂದೆ ಹೇಳ್ತೀನಿ.
ಹೋಗ್, ಏನ್ ಮಾಡ್ತಾನ ಯಾರಿಗೊತ್ತು.
ಹಾ ಹಾ
ಹಾ ಟೊಮೆಟೊ ತರ್ಬೇಕ, ಟೊಮೆಟೊ ಭಾಳ ಅದಾವು.
ಟಮಾಟೆ ಯಾವ್ದು ಬಿಡು, ಈಗ ಟಮಾಟಿ ಮಟ್ಟ ನಾ ಸಾಲಿ ಬಜಾರ್ ಹೊಂಟಿಲ್ಲ ಹೇಳ.
ಹಾ ಮತ್ತೆ ಎಲ್ಲಿ ಹೊಂಟಿ?
ಈ ಕಡೆ ಬೇರೆ ಈ ಕಡೆ ಮಡ್ಡಿಗೆ ಹೊಂಟಿನ ಈ ಕಡೆ.
ಮಡ್ಡಿಗೆ ಏನ್ ತರ್ತದ?
ಹಾ
ಹೋಗ್ ತೊಗೊಂಬರ, ಜಲ್ದಿ ಬರ್ಬೇಕ್ ನೋಡ್ ಮತ್ತ. ನನಗೀಗ ಹೊಟ್ಟೆ ಹಂಗೆ ಚೀರ್ತಿ, ಅದೇ ಸಾವಕಾಶ ಹೇಳ ಹೋಗ.
ಇನ್ನ ಈಗ ಹೊಂಟೀನಿ. ಹ್ಞೂ ಈಗ ಹೋಗ್ತೀನಿ.
ಅಟ್ಯಾಕ್ ಸಾವಕಾಶ ಮಾತಾಡ್ತೀಯ?
ಮನುಷ್ಯ ಅದೇ ದನಗೇನ ಅದೇ ಜೊಗಸ ಮಾತಾಡ್ರ ಜೊಗಸ ಮಾತಾಡಂತಿ, ಸೊಗಸ್ ಮಾತಾಡಿದ್ರ ಸೊಗಸ್ ಮಾತಾಡಂತಿ. ಮತ್ ನಾ ಹ್ಯಾಂಗ ಮಾತಾಡಲಿ ಹೇಳು?
ಈ ನೀ ಚೀರ್ಬೇಡಪ್ಪ, ಕಿವಿ ಪರಿ ಹರಿದಿರ್ದಾವ ಮತ್ತ. ಕಿವ್ಯಾ ಮಷಿನ್ ಕಿವ್ಯಾ ಮಷಿನ್ ಇಟ್ಕೊಂಡ್ ಅಡ್ಡಾಡೋದಾದಿ ತಂದೆ.
ಏನಂದೆ? ಯಾ ಮನುಷ್ಯನ ನಾ ಹೇಳ್ಬೇಕು ಮಾಡು.
ನೀ ಹೋಗ್ ಹೋಗ್. ಹ್ಞೂ ಹ್ಞೂ ಆಯ್ತಾಯ್ತು.
ಏನ್ ಹೇಳ್ತೀನಿ?
ಹ್ಞೂ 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 ಹೋಗಿನ್ನ.
ರೊಟ್ಟಿ ಅನ್ನ ಇಟ್ಟೆ ಮಾಡ.
ಕೇಳಿಸ್ತಾವ ನನ್ ಕಿವಿ ಪರಿಗಿರಿ ಹರಿದಿ ಹೋಗ.
ಹಾ ಅಟ್ಟೆ ಮಾಡ್ತಿಲ್ಲ?
ಅಯ್ಯ ಸಾವಕಾಶ ಮಾತಾಡು ಹೋಗಿ. ಹ್ಮ್ ಅಟ್ಟೆ ಗೊತ್ತಾಯ್ತು ಹೋಗ್. ನಂಗೆ ಮಾಡ್ತೀನಿ ಹೋಗ, ಪತ್ರ ಆರ್ತೇನೆ ನೋಡ ಹೋಗ್.
ಹಾ.
ಹಾ ಎಟ್ಟು ಚೀರ್ತದ ನೋಡು. ಆ ಇದಕ್ಕೇನು ಬುದ್ಧಿ ಬುಕಾಲಿ ಐತಿಲ್ಲ, ಅನ್ನ ಮಾಡ್ಬೇಕಂತ ರೊಟ್ಟಿ ಬಡದಿಡ್ಬೇಕಂತ ಏನ್ ಖಾರ ಹಚ್ಕೊಂಡ್ ತಿನ್ನೋದು ಅದ್ರಾಗ? ಹ ಸಾಯ್ಲತ್ತ.
ಯವ್ವ, ಅಲ್ಲಿ ಒಳಗೆ ಏನ್ ಮಾಡ್ತಾಳ?
ಅಡಿಗೆ ಪಡಿಗೆ ಏನ್ ಮಾಡ್ತಾಳ ಏನೋ ಕುಂತಾಳ ಅಲ್ಲಿ ಮುಂದ. ಏನು ಕಪ್ ಚಾ ಇಲ್ಲ ಏನಿಲ್ಲ, ಒಂದ್ ಗಂಟೆ ಆತು ಮಾಡಕತ್ತಾಳ. ಅಲ್ಲೇ ಕೂತ್ಬಿಟ್ಟ ನಾನು ಆಕಿನ ಮುಂದ. ಹಾ ಇನ್ನ ಬರೋ ನೋಡು, ಅಲ್ಲೇ ಒಳಗ ಗಪ್ಪ ಅದ ಅವನು ಹೋಗಿ ಏನ್ ಮಾಡಿದೆಪ್ಪ, ಏನ್ ಮಾಡ್ತಾಳ?
ಏನಿಲ್ಲ, ಅದೇ ಅಡಿಗೆ ಮಾಡತ್ ಹೇಳಿನಿ,
ಇನ್ನ ಇನ್ನ ಮೇಲೆ ಅಡಿಗೆ ಮಾಡತ್ ಹೇಳಿದೆ,
ಅದೇ ಅನ್ನ ರೊಟ್ಟಿ ಮಾಡತ್ ಹೇಳಿನಿ.
ಇನ್ ಇನ್ನ ಇನ್ನ ಮೇಲೆ ಅನ್ನ ರೊಟ್ಟಿ ಮಾಡಂದೇನ?
ಆಕಿ ಈಗ ಎದ್ದು ದೇವ್ರ ಪೂಜೆ ಇವೆಲ್ಲ ಆಗ್ಬೇಕಲ್ಲ.
ಹೌದಾ? ಅಯ್ಯಪ್ಪ, ನಾವ್ ಅಲ್ಲಿ ಒಂದ್ ನಾಲ್ಕಕ್ಕ ಹೇಳ್ತಾರ ಮಂದಿ ದೇವ್ರ ಪೂಜೆ ಹೋತಂಡಿಗೆ ಮಾಡ್ತಾರ.
ಏನ್ ಹೇಳೋದು ಎಲ್ಲಿ ಕೇಳ್ತಿರುವ ಎಲ್ಲೇ ಆಕಿ ಸಿಟಿಯನ್ ಹಾಕಿದಾರ ಏನ್ ಮಾಡೋದು ಅಂತ ತಂದು ಗಂಟೆ ಹಾಕಿರಿ.
ಸಿಟ್ಟನ್ನ ಕಮ್ ನೀನೇ ಹಾಕಿನ ಬೇಕಂದಲ್ಲ.
ಇಲ್ಲ ಮತ್ತೆ ಇಲ್ಲೇ ಎಲ್ರು ನೀವು ಹೇಳ್ಬೇಕಿಲ್ಲ, ಎಲ್ರು ಒಂದು ಹಳ್ಳಿ ತೆಗೆದು ಮಾಡ್ತಿದ್ರಿ.
ಹಾ, ಹೊಳ್ಳೆ ತಗೊಂಡ್ ಮಾಡ್ತೇವ ಅಂದ್ರ ಆಕಿನೇ ಬೇಕು ಆಕಿನೇ ಬೇಕಂದಲ್ಲ. ಉಣ್ಣು ಈಗ ನೀ ಉಣ್ಣದ್ ಹೆಂಗಾರ ಅಲ್ಲಿ ನಮಗ ಎಳ್ಯಾಕ ಕುಳ್ ಸಿಗ್ಲಾರ್ದಂಗ ಆಗ್ಯದ.
ಇರ್ರಿ ಈಗ ಎದ್ದ ಈಗೇ ಈಗ ಎದ್ದಾಳ. ಮತ್ತೆ ಅವೇನು ಏನೂ ಮಾಡಿಲ್ಲ, ಮುಂಜಾನೆ ನಾಷ್ಟದ ಏನು ಮಾಡಕ್ ಬರ್ಲ, ನಾಯಿ ಕೊಡ್ಲಾಕ್ ಬರ್ಲ.
ಹಾ, ಅದೇ ಆಕಿನ ಕಣ್ಣಾಗ ಗೊತ್ತಾಳ, ಆಕೆ ಕುಲ್ಲ ಅದಾಳಲ್ಲ, ಅದಕ್ಕ ನೀನ್ ಹೇಳ್ತೀನಿ ಕುಂದ್ರಸು, ಅವಿ ಏನು ಮಾಡಿಲ್ಲ, ನಾಷ್ಟ ಪಾಟ ಮಾಡಿ ಕೊಡಬಾರ್ದು ಅನ್ನಿಟ್ಟ ಅಂತ.
ಆಕಿ ಈಗ ಎದ್ದಾಳ ಅಲ್ಲಿ ಸಿಟ್ಯಾಗ ಅಟ್ಟೆ ಹನ್ನೆರಡು ಒಂದು ಗಂಟೆಗೆ ಹೇಳ್ತಾರ ಅಲ್ಲಿ.
ಹಾ, ಅಲ್ಲಿ ಮಾಡ್ತಾರಪ್ಪ, ನಮ್ಗೆ ಇಲ್ಲಿ ನಡೆಯಂಗಿಲ್ಲ, ನಮ್ಗೆ ಹೋತೊಂದಿಟ್ಟಿಗೆ ಬೇಕು.
ಏನ್ ಮಾಡ್ತೀವಿ, ಹಳಿ ಮಂದಿ ಹೊತ್ತೊಂಡಾಟಿಗೆ ಇಟ್ಟಿಟ್ರ ಉಪ್ಪಿಟ ತಿನ್ನೋರು.
ಹಾ, ತಿನ್ನೋರ್ ನಾವು. ಸುಮ್ಮನೆ ಕುಂದ್ರಂದ್ರ ಒಂದ್ ಚಾ ಕುಡ್ತೇವೆ ಏನಿಲ್ಲ.
ಆಕಿ ಸಿಟ್ಯಾನಾಗ ಅದ ಏನ್ ಮಾಡೋದು, ಟೈಮ್ ಇರೋದು.
ಹಾ, ಹೇಳ್ತಾಳ
ನೀ ಮಾಡ್ಬೇಕಿಲ್ಲ ನೀನ್ ರೊಟ್ಟಿ ಮತ್ತ ಆಯಿಗೆ ಏನ್ರ ನಾಷ್ಟ ತಂದ
ನೋಡಲ್ಲ, ಮೊಬೈಲ್ ನೋಡ್ಕೊತ ಹಿಂಗ್ ಕುಂತ್ ಬಿಡ್ತಾಳ ಅಂತ.
ಏನ್ ಸಿಟೆ ಹಂಗೆ
ಹಾ, ಸಿಟ್ಟನಂಗೆ ಅಂದ್ರ ಮನ್ಯಾಗ ತಗದ ಮಾಡೋದು ಮಾಡ್ಕೆ ಮಾಡ್ಕೊತ ಕುಂದ್ರಬೇಕು.
ಈಗ ಎದ್ದಾಳ
ನೋಡಲ್ಲಿ
ಸಿಟೇನವ್ರ ಹಂಗೆ ಏನ್ ಮಾಡೋದು.
ತೋರಿಸ್ತಾಳ ನೋಡಲ್ಲಿ ಬಾಯಿ ಆಕಿಗೆ. ಹ್ಮ್, ನೋಡು.
ಹ್ಮ್ ಏನ್ ಮಾಡೋದು ಅಂತದ ಗಂಟೆ ಆಗೈತಿ, ಏನ್ ಮಾಡಕ್ ಬರ್ಲ.
ಹಾ, ಬೇಸಾಗೈತಿ, ಬೇಕವ ಬೇಕವ ಆಕಿನೇ ಬೇಕಂದಲ್ಲ.
ಅದೇ ಈಗ ಹೋಗಿ ಒಂದ್ ಅರ್ಧ ತಾಸ್ನೆ ಪಟ್ನೆ ಬರ್ತೀನಿ.
ಹಾ
ಈಗ ಎಲ್ಲಾ ಟಟಿ ಅಕ್ಕಿ ರೊಟ್ಟಿ ಇದು ಅನ್ನ ಮಾಡಾಕತ್ತಾಳ, ಆಮೇಲೆ ಇದು ಮಾಡ್ತೀನಿ ತೋ.
ಹಾ, ಆಮೇಲೆ ಊಟ ಮಾಡ ಮಂದೆ.
ಆಮೇಲೆ ಆರಾಮ ಸಂಜಿಗೆ ಸಂಜೆ ಊಟನೇ ಒಮ್ಮೆ ಉಣಮ್ ತೋರಿ.
ಹಾ, ಸಂಜೆ ಊಟನು ಒಮ್ಮೆ ಉಂಡು ಬಿಡ ಮಾಡ್ತಾನ ಹಂಗ ಕುಂದ್ರ.
ಹ್ಮ್ ಚಂದಾಗ ಹಗಲೆ ಮಗಲೆ ಉಂಡೆ ತಗೋ, ಇದು ಆಗಲ್ಲ, ಒಮ್ಮೆ ಉಂಡು ಬಿಡೋದು ಒಮ್ಮೆ ಒಮ್ಮೆ ರಾತ್ರಿ ಮುಕ್ಕೋಟ ಉಂಡು ಸದ್ ಮುಕ್ಕೊಂಡ್ಬಿಡೋದು.
ಹೌದು, ಒಮ್ಮೆ ಉಂಡು ಬಿಟ್ಟ ಆಯ್ತು. ಉಂಡು ಗಪ್ಪ ಮಕ್ಕಳಮ್ಮ ಅರ್ಧನ ಹಂಗೆ ಕುಂದ್ರಮ್ಮ.
ಹ್ಮ್
ಏನ್ ನಡ್ಸಿರ್ ಮೀಟಿಂಗ್? ಅವಾಗ ಏನ ತರ್ತಾನಂತ ಹೋಗಿದ್ರಿ,
ಹೊಂಟಿನಿ ಈಗ, ಅದೇ ಐಗಿಟ್ ಹೇಳಿ ಹೊಂಟಿದೆ.
ಮತ್ ಏನೇನ ಆಕ್ಷನ್ ಮಾಡಿ ತೋರ್ಸತಾಳ ನಿಮ್ ತಂಗಿ? ಹಾ,
ಮತ್ ನೀ ಏನ ಬರೇ ಮೊಬೈಲ್ ಒತ್ತಾಡ್ತೈತ,
ಮೊಬೈಲ್ ಎಲ್ಲಿ ಮಾತಾಡ್ತಾನೆ? ಮೊಬೈಲ್ದಾಗ ಏನ್ ಮಾಡಲ್ಲ ಏನು?
ಒತ್ತಾಡಲ್ಲ.
ಆ ಮೊಬೈಲ್ ನೋಡ್ಕೊತ ಹಿಂಗ ಹಿಂಗ ತುಟಿಗೆ ಇದು ಹಚ್ಕೋತ ಹಿಂಗ್ ಮಾಡ್ಕೊತ ಕುಂದಿರ್ತೀಯ ಅಂತಲ್ಲ.
ಹ್ಮ್ ನೋಡಿ ಲಿಪ್ಟಿಕ್ ಹಚ್ಕೊಂಡಿರ್ತ.
ನೀನು ಹಚ್ಕೋ, ಮತ್ ನೀ ಮಾಡುದಿಲ್ಲ.
ಹಾ, ನೋಡ ಅಲ್ಲಿ ಹೆಂಗ್ ಮಾಡ್ತೀಯ ಅಂತ.
ಹಾ, ನೋಡ್, ನಿನ್ ಮುಂದೆ ಇಟ್ ಮಾಡ್ ತೋರ್ಸ್ತಾಳ, ಒಳಗ್ ಹೆಂಗ್ ಮಾಡತ್ತಾಳ ಗೊತ್ತನ ನನಗ?
ಆಕೆ ಏನಾತಾಳ ಹಂಗ ಮಾಡ್ಕೊತ ಕುಂದಿರ್ತಾಳ, ಆಕೆ ಯಾಕೆ ಮಾಡ್ತಾಳ ನಿನಗ ಊಟ ಅಂತಾಳ.
ಏನ ಈ ನೀನು ಅಕ್ಕಿ ಜೋಡಿ ನೀನು ಹಂಗೆ ಮಾಡ್ತಿಲ್ಲ.
ಮತ್ ಇವತ್ತಾದ್ರೂ ಊಟ ಇಲ್ಲಂದ್ರ ಹೆಂಗ ಬೇ?
ನಾ ಮಾಡತ್ತಿದ್ದೆ, ಇವ್ರು ಮಾಡ್ಬೇಡ ಅಂತ ಹೇಳ್ ಬಂದಾರ. ಈಗ
ಯಾವಾಗ ಮಾಡ್ತಿದ್ ಈಗ ಬಂದಿಂತಾನ
ಈಗ ರೊಟ್ಟಿ ಮಾಡ್ತೀನಿ, ರೊಟ್ಟಿ ಮಾಡೀನಿ, ಆ ರೊಟ್ಟಿ ಜೊತೆ ಖಾರ ಹಚ್ಕೊಡ್ತೀನಿ ನೋಡಿ, ತಿಂತೀನಿ. ಅಯ್ಯನಿ ನಿಂಗ್ ಗಟ್ಟಿ ಐತಿ, ಹೊಕ್ಕಿ ತಿಂತಿಂದ ಇವ್ರಿಗೆ.
ನೋಡಿ. ಹಿಂಗಮ್ಮ ಹಿಂಗ ಅನ್ಕೋತ ಕೂತ್ರ ಮಾಡೋದ್ ಹೆಂಗಪ್ಪ? ಖಾರ ಹಚ್ಚಿ ಕೊಡ್ತಾ ಆತ, ಚಟ್ನಿ ಹಚ್ಚಿ.
ಮುಂಜಾನೆ ಏನ್ರು ಬಿಸಿ ಉಪ್ಪಿಟ್ಟು ಆತ್ ಮಾಡ್ಲಾಕ್ ಬರಲ್ಲ
ಆ
ಅವ್ವ ಉಪ್ಪಿಟ್ಟ ಉಪ್ಪಿಟ್ಟು ಮಾಡ್ರ ಗಾಡಿಗೆ ಹಚ್ಚಿ ತಿಕ್ಕ್ಯಾಳಿ ಮಾಯಿ ಕೇಳ.
ಯಾಕ ಹಂಗೆ ಯಾಕೆ ಮಾಡಿ?
ಉಪ್ಪಿಟ್ಟು ನಮ್ಗೆ ಹೋಗೋದಿಲ್ಲ.
ಕಾಂಕ್ರೀಟ್ ಮಾಡಿ ಅಂದ್ಲು ಈಕೆ.
ಹಾ
ಅವಲಕ್ಕಿ ಮಾಡಿದ್ರ ಹಿಂಗ ಹೆಂಗ್ ಮಾಡತ್ತಾಳ ಅದು, ಹೆಂಗ್ ಮಾಡುದ್ ಹಂಗಾದ್ರ? ಏನು ತಿನ್ನುದಿಲ್ಲ ಅಂತ ಈಕಿ.
ಮತ್ ಚಜ್ಕ ಎಜ್ಕ ಮಾಡಿ ಹಾಕ್ಬೇಕು.
ಅಯ್ಯಪ್ಪ, ಚಜ್ಕಾ ತಿಂದ್ರ ಸಂಡ ಸತ್ತೈತಂತಾಳ ಅಕ್ಕಿ. ಮತ್ ಏನ್ ಮಾಡ್ಕೊಡ್ಲಿ? ನಿಮ್ ಮನ್ಯಾಗ ಒಬ್ಬೊಬ್ರಿಗೆ ಒಂದೊಂದ್ ತರ ಬೇಕು.
ನಮಗೇನಿಲ್ಲ ನೋಡಪ್ಪ, ಬಿಸಿ ಎರಡು ರೊಟ್ಟಿ ಬೇಕು ನೋಡು, ದುಂಡನಿ ಎರಡು ರೊಟ್ಟಿ ಪಲ್ಯ.
ಹ್ಮ್ ಮತ್ತ ಅವೆಲ್ಲ ಸಿಟ್ಯಾಗ ನಾಷ್ಟಾ ಒಮ್ಮಿ ಊಟ ಒಮ್ಮಿ ಮಾಡ್ತಾರ, ಇಲ್ಲಿ ಹಳ್ಳ್ಯಾಗ ಮಾಡಲ್ಲ.
ನಾ ಏನು ಅದು ಇದು ಅನ್ನ ಅಂತ ನಾ ಏನು ಬೇಡಾರಲ್ಲ.
ಈಗ ಇಲ್ಲಿ ಕೂತಂದ್ರ ಅವ್ರು ಹಸದ್ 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 ಊರ್ ಮಂದಿ ಎಲ್ಲಾ ಸೇರಿಸ್ತಾರ ನೋಡು. ನೀ ಸುಮ್ನೆ ಏನ್ ತರಾಕ್ ಹೊಂಟಿ ತಗೊಂಡ್ ಬರೋ ಪಟ್ನ, ಇಲ್ಲ ಝೊಮ್ಯಾಟೋದಾಗ ಆರ್ಡರ್ ಮಾಡು.
ಆಯ್ತು ಹೋಗಿ ಬರ್ತೀನಿ. ಅಯ್ಯ ಅಲ್ಲಿ ಸಿಟ್ಯಾಗ ಇಟ್ಟೆ ಇಲ್ಲಿ ಬರಲ್ಲ. ಇಲ್ಲಿ ಮೊದ್ಲೇ ನಾವ್ ನೆಟ್ವರ್ಕ್ ಫೋನಿನ ನೆಟ್ವರ್ಕ್ ಬರ್ಲಿಲ್ಲ, ಜೊಮ್ಯಾಟೋದಾಗ ಆರ್ಡರ್ ಬರ್ತೈತೆ ಇಲ್ಲಿ.
ಹಾ ಇಲ್ಲೇ ಬರ್ತಾರ.
ಹ್ಮ್, ಪಟ್ನ ಬರೋ ಅರ್ಧ ತಾಸ್ನ್ಯಾಗ ಅನ್ನ ಮಾಡ್ತೀನಿ, ಈಗ ರೊಟ್ಟಿ ಮಾಡೀನಿ.
ಹ್ಮ್ ಆಯ್ತು, ಇಲ್ಲೇ ಮಾಡಿ ಹೋಗಿ ಬರ್ತೀನಿ, ಬಂದೆ ಅಲ್ಲೇ ತಾಂಡಕ್ ಹೋಗಿ.
ಹಾ ಏನ ಅಯ್ಯ ಅವ್ರ ಮುಂದೆ ಎಲ್ಲಾ ಹೇಳ್ತಿಲ್ಲ, ಗೊತ್ತಾಗಲ್ಲ.
ಅಯ್ಯೋ ಗೊತ್ತಾಗಲ್ಲ ಮತ್ತೆ ಹೆಂಗವ ಈ ಹೊತ್ತಿನ ತನ ನಮ್ದು ಏನು ಊಟದ ವ್ಯವಸ್ಥೆ ಇಲ್ಲ, ಹಿಂಗ್ ಮಾಡ್ಕೊತ ಕುಂದ್ರಲ್ಲ.
ಹಾ ಆಕಿನ್ ಮುಂದ ಕುಂಡ್ರಸ್ಕೊತಿದಿ, ಒಂದಿಟ್ ಕೆಲ್ಸ ಮಾಡಾಕ ಹಚ್ಚ ನನ್ ಜೊತಿ ಕಳಸ್ ಒಳಗ.
ಅದೇ ಆಕೆ ಕಣ್ಣಾಗ ಹೊತ್ತಾಳ ಇಬ್ರಿಗೆ, ಅವನ ಅದನ್ನ ಆತ ನೀನು ಅದನ್ನ ಅನ್ನು.
ಅಣ್ಣಾರ ಇಲ್ಲೇನು ಜವಾರಿ ಕೋಳಿ ಸಿಗ್ತಾವತ್ತಲ್ರಿ,
ಹಾ ಸಿಗ್ತಾವ್ರಿ. ಯಾಕ್ರಿ?
ಅದೇ ಬೇಕಾಗಿತ್ತು ನಮಗೆ. ಒಂದು ಹುಂಜ ಬೇಕಾಗಿತ್ತು, ಜವಾರಿ ಹುಂಜ.
ಹುಂಜ ಏನ್ರಿ ಕೋಳ್ಯಾಗ ಬಿಡಾಕ ಏನ್ ಬ ಇದು ಪಂಜಾಡಕ?
ಎಲ್ಲಿ ಪಂಜೆ ಗಿಂಜ ಎಲ್ಲಿ ಇಲ್ರಿ ಪಂಜೆ ಅದೇ ಅದಕ್ರಿ
ಪಂಜಾಡು ನಮ್ಮ ಪೈಟರ್ ಪೈಟರ್ ಹುಂಜ ಅದಾವ,
ಫೈಟ್ ಆಡ್ತಾವೇನ್ರಿ ಅವು?
ಪಂಜಾಕ್ ಬಿಡ್ತಾರಲ್ಲ ಅಂತ ಹುಂಜ ಸಾಕಾಣಿಕೆ ಮಾಡಿ ನಾವು.
ಓ ಹಾ ಹಾಂ ರೀ. ಏ ಅಂಥದ್ದು ಬ್ಯಾಡ್ರಿ, ಕೊಯ್ಕೊಂತ ತಿನ್ನಾಕ ಬೇಕ್ರಿ.
ಹಾ ಕಕ್ಕೇರಿ ತಳಿ. ಮತ್ತ ಅವು ಕೊಯ್ಕೊಂಡ್ ತಿನ್ನಾಕಂದ್ರ ನಿಮಗ ರೊಕ್ಕಕ್ಕೆ ಹೊಂದ್ಬೇಕಲ್ಲ ರೇಟ್.
ಏನು ಅವಕೇಟ ಐದಾರು ನೂರು ರೂಪಾಯಿ ಇದ್ದಿರ್ಬೇಕು. ಏಟ್ ಹೇಳ್ರಿ
ಇಲ್ಲ ಇದು ತುಟ್ಟಿರ್ತಾವ ಮತ್ತೆ ಹೊಂತದಂದ್ರೆ ತೋರಿಸ್ತೀನಿ ನಿನಗೆ ಹುಂಜಾಗಳು.
ತೋರ್ಸ್ರಿ, ಏಟ್ ಹೇಳ್ರಿ ನೋಡಮ್ಮ. ಮೊದಲು ತೋರ್ಸ್ರಿ, ಆಮೇಲೆ ನೋಡಮ್ಮ.
ಬಾ ತೋರಿಸ್ತೇನೆ ಹುಂಜ ಹುಂಜ ತೋರಿಸ್ತೀನಿ ಬಾ. ಹುಂಜ ತೋರ್ಸಿಂದ ರೇಟ್ ಹೇಳ್ತೀನಿ ನಿನಗೆ ಹುಂಜದ ಏನದ ಅನ್ನೋದು.
ಬರ್ರಿ ನೋಡಮ್ಮ.
ಈಗ ಇಲ್ಲಿ ಅದ ನೋಡು ಮ್ಯಾಗ ಇವದ ನೋಡು, ಇವೇನ ಜರ ಸಣ್ಣ ಸೈಜ್ ಅದಾವ.
ಹಾಂ ರೀ, ಹಾಂ
ಇವು ಎರಡೂವರೆ ಸಾವಿರ ರೂಪಾಯಿ ಒಂದ್ ಹಾಕಾವ ನೋಡು ಹುಂಜ.
ಇವಕ್ಕೆ ಎರಡೂವರೆ ಸಾವಿರ ರೀ. ಇಟ್ಟು ಇಟ್ಟು ಅದ ಇವು ಮರಿ.
ಇಲ್ಲ ಅವಕ್ಕೂ ರೇಟ್ ಹೆಂಗದ, ಅವು ಫೈಟರ್ ಅದಾವ.
ಆ ದಪ್ಪನೂ ಇಲ್ಲ ಏನ್ರಿ ಅವನು? ಒಮ್ಮೆ ಐದೈದು ಕಿಲೋ ಮಟನ್ ಇದ್ದದು.
ದಪ್ಪನ ಅಂತ ಸಾಕಾಣಿಕೆ ಮಾಡಿಲ್ಲ ನಾವು. ಅಂದ್ರ ಅವೆಲ್ಲ ಅಲ್ಲಿ ಸಿಟಿಯಾಗ ಮಾರಾಕ್ ಬಂದಿರ್ತಾರಲ್ಲ ಬಾಜಾರ್ದಾಗ, ಅಂತಲ್ಲಿ ಸಿಗ್ತಾವ ಅವು. ಏನ ಐನೂರ ಆರ್ನೂರು ರೂಪಾಯಿ ಕೊಟ್ರಿ ಎರಡು ಕೊಡ್ತಾರ.
ಏ ಎಷ್ಟು ಕಿಲೋ ಇರ್ಬೋದ್ರಿ ಅವು?
ಹಾ ಇವು ಬರ್ತಾವ ಒಂದ್ ಎರಡ್ ಕಿಲೋ ಮಟ.
ಎಷ್ಟು ಕಿಲೋ ಇರ್ಬೋದ್ರಿ?
ಇವು ಸಣ್ಣ ಅದಾವ, ಕಿಲೋ ದೀಡ್ ಕಿಲೋ ಹಾಕದ. ಮತ್ತಿನ್ನ ಹುಂಜ ತೋರಿಸ್ತೀನಿ, ಹುಂಜ ತೋರ್ಸ ತೋರಿಸ್ತೀನಿ ಹುಂಜ ನೋಡಕತ್ತೀನಿ ನಡಿ.
ದೊಡ್ಡ ತೋರ್ಸ್ರಿ. ಹಾಂ ರೀ.
ಈಗ ಇಲ್ಲಿ ಐತ್ ನೋಡು ಹುಂಜ.
ಹಾ ಭಾರಿ ಐತ್ ನೋಡ್ರಿ ಸಬ್ಬಳ.
ಹಾ, ಈ ಹುಂಜ ಬೇಕಾದ್ರ ನಾಲ್ಕು ಸಾವಿರ ರೂಪಾಯಿ ಆಕತ್ ನೋಡು.
ಏನಂದ್ರಿ ಇದಕ್ರೆ?
ನಾಲ್ಕು ಸಾವಿರ. ಹಾ,
ಹೋಗೋಣ, ನಾಲ್ಕು ಸಾವಿರ ರೂಪಾಯಿ ಲಟ್ ಹೋತ ಬರ್ತೈತಿ, ಇಡೀ ಊರು ಗುರತೈತಿ.
ಯಾಕಂದ್ರ ಯಾಕಂದ್ರ ನೀವು ಫಾರಂ ಕೋಳಿ ತಿಂದವ್ರು, ಈ ಹುಂಜದ ಬೆಲೆ ಗೊತ್ತಿಲ್ಲ ನಿಮಗ.
ಹಾ ಏನ ತಿಲ್ಲಾಕ್ ಬೇಕ್ರಿ, ಅದು ತೊಂದ್ ಏನ್ ಮಾಡಮ್ಮ ನಾವು?
ಇವು ಕಕ್ಕೇರಿ ತಳಿ ಅಂತಾರ, ಚಲೋ ಜಾತಿ ಹುಂಜ. ಇವಕು ಇವ್ಕುರ್ಲಿಂದ ಏನೇನೋ ದೊಡ್ಡ ದೊಡ್ಡ ಗೆದ್ ಗೆದ್ ಬರ್ತಾರ, ದೊಡ್ಡ ದೊಡ್ಡ ಕಪ್ಪು ಗೆದ್ದು ಕೊಟ್ಟ ಇವು ಹುಂಜ. ಅಂತ ಸಾಕಾಣಿಕೆ ಮಾಡ್ಯಾವ ಇಲ್ಲೆಲ್ಲ ಸುತ್ತಮುತ್ತ ಹಳ್ಳಿಯಾಗ ಪಂಜಾಳರ್ ಬಂದು ಒಯ್ತಾರ ಇವ್ಕುರ್ನ.
ಇವು ಅವ್ರಿಗೆ ಇಟ್ಟೆ ಸಟ್ ಹಾಕೋರ್, ನಮಗ್ ಸಟ್ ಆಗಲ್ರಿ.
ಹಾ, ಇವು ತಿನ್ನೋರಿ ನಡ್ಯಂಗಿಲ್ಲ, ತಿನ್ನೋರಿ ನಾವು ಕೊಡಂಗಿಲ್ಲ ಇವ್ಕುರ್ನ.
ತಿನ್ನೋರ್ಗೆ ಏನಾರ ಬ್ಯಾಡ, ಪಾಪ ಪಾಪಿಗೆ ಹತ್ತಿತ್ತು ಯಾವ್ದಾರ ಸಣ್ಣದ್ ನೋಡ್ರಿ ತೋರ್ಸ್ರಿ.
ಏ ಪಾಪ ಹತ್ತಂಗಿಲ್ಲ, ಎಲ್ಲ ಕೋಳಿ ಅಂದ್ರೆ ಎಲ್ಲ ಒಂದ ಪಾಪ ಏನ್ ಹತ್ತಂಗಿಲ್ಲ.
ಹಾ
ಅದಕ್ಕೂ ದಮ್ ಬೇಕು, ಮುಕ್ಕಳ ದಮ್ ಇರ್ಬೇಕಿಂತ ಹುಂಜ ಯಾಕ.
ಏನ್ ನೋಣ ದಮ್ ಗಿಮ್ ಎಲ್ಲ ಮಾತಾಡ್ತಿಲ್ಲ, ನಮಗ್ ತಿಲ್ಲಾಕ್ ಬೇಕಣ್ಣ ಸಂಜಿಕ.
ಹಾ, ಅದ ತಿನ್ನಾಕಂದ್ರ ನೀವೇನ್ ಮಾಡ್ತೀರಿ?
ಈ ಶ್ರಾವಣದಾಗ ಹೊಲಸ್ ಹಿಡಿದು ಬಿಟ್ಟೈತಿ ಬಾಯಿ, ಬರೀ ಕಾಯಿಪಲ್ಯ ಅದು ಇದು ತಿಂದು ಸುಮ್ಮನೆ ಸಂಜಿಕ್ chicken ಹೊಡಿಬೇಕತ್ತ.
ಹಾ, ದಮ್ ಇತ್ತಂದ್ರೆ ಇದು ನೋಯ್ ನೋಡು, ಎರಡ್ನೂರು ರೂಪಾಯಿ ಕಮ್ಮಿ ಮಾಡಿ ಕೊಡ್ತೀನಿ.
ನಾಲ್ಕು ಸಾವಿರದ ಎರಡ್ನೂರು ರೂಪಾಯಿ ಕಮ್ಮಿ ಮಾಡವ ನೀ, ಅದಕ್ಕೆ ಒಂದು ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಕೊಡ್ತೇನೆ.
ಹಾ, ಏ ಅವಕ್ಕೂ ಹದಿನೈದು ತೋರ್ಸಂದ್ರೆ ತೋರ್ಸಂಗಿಲ್ಲ. ಇದು ಮೊದಲೇ ಇಂಥ ರೊಕ್ಕದ ಮಾತಾಡಿದೆ ಅಂದ್ರೆ ನಾನು ನಿನ್ನ ಒಳಗ ಕರಿತಿದ್ದಿಲ್ಲ ಇಲ್ಲಿ.
ಹಿಂಗ್ಯಾಕೆ ಮಾಡ್ತೀವಿ ತೋರ್ಸಂದೈತಿ ಏನ್ರಿ?
ಆಗ ಇದು ನಡೀತದ, ಇದು ಒಂದ ಏನ್ ನೋಡು ಗಿರಿರಾಜ.
ಗಿರಿರಾಜ ಇದು ಕೋಳಿ ಐತಣ, ರಾಜ ಅಲ್ಲ ಇದು, ರಾಣಿ ಐತಿ ಇದು.
ಹಾ, ಅದ ಇರ್ಲಾಕ ಅದ್ರ ಹೆಸರ ಗಿರಿರಾಜ ಅಂತ ಹೇಳಿ ಕಿಸಿಂದ ಅದೊಂದ್ ತಳಿ.
ಹ್ಮ್ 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 ಹಾ ನಡಿತೈತ್ರಿ.
ಅಂದ್ರೆ
ಎಷ್ಟು ಕಿಲೋ ಹಾಕೈತ್ರಿ ಅದು?
ಇದು ಹಾಕದೊಂದು ಎರಡು ಕೆಜಿ, ಎರಡು ಎರಡೂವರೆ ಕಿಲೋ ಹಾಕದ, ಆರ್ನೂರು ರೂಪಾಯಿ ಸಿಗ್ತದ ನೋಡಿದು.
ಎಟ್ರಿ?
ಆರ್ನೂರು.
ಆರ್ನೂರ?
ಹ್ಮ್, ವಜನ ಅದ ಕೋಳಿ ಹೆಂಗ್ ಮೈದದ ಹೆಂಗ್ ನೋಡೋದು ತೋರಿಸ್ತೀನಿ ಬೇಕಂದ್ರ.
ಏನೇನ್ ತಿನ್ನಿಸ್ತೀರಿ ಅದಕ್ರಿ?
ಈಗ ಹಿಡಿದು ನೋಡಿ ಎಷ್ಟು ಕಿಲೋ ಅದು. ಈಗ ಕೋಳಿ ಹೆಂಗ ನೋಡೋದು, ಕೋಳಿ ನೋಡಿದ್ರೆ ಬಿಡಂಗಿಲ್ಲ. ಇದು ಒಂದ ಉಳ್ಕೊಂಡದ ಈ ತಳಿದು.
ಮಣ್ಣಗಂಡ ಐತೆ ಒಂದು ಅಪುಟ ನುಂಗ್ ಬಿಡ್ಲಿ ಏನ್ರಿ ಅದಕ್ಕೆ?
ಅದು ನಿಮಗ್ ಬಿಟ್ಟಿದ್ದು, ನಮ್ಮ ರೊಕ್ಕ ಬಂದ್ರೆ ಸಾಕು.
ಮತ್ತೆ ಈ ಪುಚ್ಚದ ಮತ್ತೆ ರೇಟ ರೇಟ
ಪುಚ್ಚ ಗಿಚ್ಚ ಏನಿಲ್ಲ, ಅದ್ರ ಅಲ್ಲೇ ಒಯ್ದ ಅಲ್ಲಿ ನೀವು ಸ್ವಚ್ಛ ಮಾಡ್ಕೋದು, ನಾವೇನು ಸ್ವಚ್ಛ ಮಾಡಿದೇನೆ.
ಇದಕ್ಕೆ ಎಟ್ಟಂದ್ರಿ?
ಆರ್ನೂರು ರೂಪಾಯಿ
ಆರ್ನೂರು. ಪುಚ್ಚ ಹಿಡ್ಕೊಂಡೆ
ಹಂಗಿರ್ಲದ ಪುಚ್ಚ ಗಿಚ್ಚಿರಲ್ಲ, ಒಟ್ಟೆ ಕೋಳಿ ಅಪುಟ ಆರ್ನೂರು ರೂಪಾಯಿ ಕೋಳಿ. ಇವು ತೂಕ ಪಾಕ ಕಡದು ಪಡದು
ಮತ್ತ ಅಲ್ಲೆಲ್ಲ ಮತ್ತ ಪುಚ್ಚ ತೆಗೆದು ಕೊಡ್ತಾರಲ್ರಿ ಅವ್ರು.
ಇಲ್ಲ, ನಾವು ಇಲ್ಲಿಲ್ಲ. ಅದು ಅಲ್ಲಿ ಅಂಗಡಿ ಇಟ್ಟಿರ್ತಾರ ಅವ್ರು, ನಾ ಹಂಗಿಲ್ಲ, ಸುಮ್ಮ ಅಪುಟ ಕೋಳಿ ಒಯ್ಯೋರು ಕೊಡೋದು ನಾವು.
ಅಂದ್ರೆ ಈಗ ನಾವೇ ಕೊಯ್ಕೊಂಡ್ ತಿನ್ಬೇಕು ಅದಕ್ಕೆ.
ಹಾ, ನೀವೇ ಕೊಯ್ದು ನೀವೇ ಸುಲಿದು, ಅಲ್ಲಿ ನೀರಾಗ ನೀರು ಕುದಿಸಿ ಆ ಕುದಿ ನೀರಾಗ ಎದ್ದು ಬಿಡೋದು.
ಹ್ಮ್
ಕುದಿ ನೀರಾಗ ಎದ್ದು ಪುಚ್ಚ ಕಿತ್ತು ಒಗೆದು ಬಿಡೋದು.
ಮುಕುಳಿ ಹತ್ತತೈತಿ ಹೇಳ್ತೈತೆ ನೋಡ್ರಿ ಇಲ್ಲಿ.
ನಿನ್ನ ಅರಿಬಿಗೆ ಅದಕ್ಕೆ ಹೊಂದಂಗಲ್ಲ, ದೂರ ಹಿಡ್ಕೋ ಜರ ಆದ್ರ ನಮಗೆಲ್ಲ ನಡೀತಾವು.
ಹ್ಮ್ ಇದೇನೋ ಜಿಗದಾಡತೈತಲ್ಲ, ಏವ ಕಡಿತೈತೇನದು?
ಆಟೆ ಕಟ್ಟಿ, ಇಲ್ಲ ಇಲ್ಲ ಇಲ್ಲ, ಆಟೆ ಕಟ್ಟಿ ಹಿಡ್ಕೊ, ಏನು ಮಾಡಲ್ಲ ಏನು ಮಾಡಲ್ಲ, ಕಟ್ಟಿ ಹಿಡ್ಕೊ, ಅಂಜಾಡ್ಬೇಡ.
ಏ ಇಲ್ಲ ಯಪ್ಪ, ಅದೇ ಅಂದೆ ಹಾರಿಗೆ ಹೋಗಿತ್ತಾನು
ಹಾ, ಆರ್ನೂರು ರೂಪಾಯಿ ನೋಡು.
ಇವ ಆರ್ನೂರ.
ಕೋಳಿ ಹೆಂಗಂದ್ರೆ ವಜನ ನೋಡಿದ್ರೆ ಬಿಡಂಗಿಲ್ಲ, ಕೋಳಿದ್ ಒಂದು ಉಳ್ಕೊಂಡದ.
ಹಾ ನಾನು ಸಂಬಂಧ ಉಳಿದಿರ್ಬೇಕಂತೀನಿ.
ಹಾ, ಇವೆಲ್ಲ ಬೇರೆ ಅದ ನೋಡಗ ಈ ಕಡೆ ಮತ್ತಗ.
ಯಾವ ಮಾಡ ಕೌಂಟ್ ಅದ ಕೂಳಿಗೆ ತಿತ್ತಾವ ಇಲ್ಲಿ ಯಾರಿಗತ್ತಾವ.
ಏ ಹಂಗಲ್ಲ, ಅವು ಒಂದ್ ತಳಿ ಬೇರೆ ಕಕ್ಕೇರಿ ಅಂದ್ನಲ್ಲ.
ಹಾ
ಇವು ಕೋಳಿ ನೋಡಾಕ ಹಿಂಗ ಕಾಣ್ತಾವ, ಅವಕುರ್ ಮರಿ ಎದ್ದು ಅಂದ್ರ ಹಿಂಗ ಅಕ್ಕ ನೋಡು, ಹಿಂಗ ಹಿಂಗ ಅಕ್ಕ ಮತ್ತ ಎರಡೂವರೆ ಸಾವಿರ ರೂಪಾಯಿ ಅಂದ್ನಲ್ಲ ಅವು.
ಹಾ ಇವ ಹಾ ಹಾ ಅವು ಸಣ್ಣ ಇದ್ದಾಗ ಯಾವ ನಮೂನಿ ಇರ್ತಾವ, ದೊಡ್ಡಾಗಿ ಹಿಂಗ ಅಕ್ಕವ ನಾವು.
ಹಾ, ದೊಡ್ಡವಾಗಿಂದ ಹಿಂಗ ಅಕ್ಕ ನೋಡು, ಈ ಹುಂಜದಲ್ಲ ಹಿಂಗ ಈ ಹುಂಜ ಟೈಪ್.
ಹಾ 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 ಮಣ್ಣಗಂಡ ಸಬಳ ಐತ್ ನೋಡ್ನ, ಸುಮ್ಮ ಆರ್ನೂರು ರೂಪಾಯಿ ಅದೇ ಕೊಡ್ತೇನೆ ನೋಡ್ನ.
ಹಾ, ಹಿಂಗ ಅಕ್ಕ ನೋಡು. ಏ ಅದು ಕೊಡಲ್ಲ, ಎರಡ್ನೂರು ರೂಪಾಯಿ ಕಮ್ಮಿ ಹೇಳಿದ್ನಾರ, ಮೂರ್ ಸಾವಿರದ ಎಂಟ್ನೂರು ರೂಪಾಯಿ ಆದ್ರ ಅದು ಒಯ್ದು, ಇದಕ್ಕೆ ಅದ್ರ ತಳ ಕೊಡಂಗಿಲ್ಲ.
ಏ ಮೂರ್ ಸಾವಿರ ರೂಪಾಯಿ ಏನಂತ ಲಟ್ ಹೊಂತೆ ಬರ್ತೈತಿ.
ಏನು ಮನೇಲಿ ಬಂದ್ ಬಂದು ಹುಂಜ ಒಯ್ದಾರ, ಮೂರುವರೆ ಸಾವಿರ ರೂಪಾಯಿ ಒಂದು, ನಾಲ್ಕೂವರೆ ಸಾವಿರ ರೂಪಾಯಿ ಒಂದು ಹುಂಜ.
ಹ್ಞೂ ಬರ್ರಿ ನಡ್ರಿ ನಡ್ರಿ ನೋಡ.
ಇದೇ ಮಣಗಂಡ ಏ ಬಿದ್ದೀರಿ ರೂಢಿ ಇದ್ದಂಗ ಐತಿ ನಿಮ್ಗೆ.
ಇಲ್ಲಿ ಬರ್ರಿ. ಈಗ ಅದು ಹುಂಜ ಐತಿ ನೋಡಗ, ಅದು ಅಂತೆಲ್ಲ ನಡೆಯಂಗಿಲ್ಲ ನಿಮಗೆ.
ಹಾ ಬ್ಯಾಡ್ರ,
ಹಾ ಹೆಂಗ ನೋಡೋದು, ಖಾಲಿ ಲೇಟ್ ಹತ್ರ ನೋಡೋದು.
ಕಾಲ್ ತಂದ ಒಣ ಕಾಲ್ ಅಂತಿ ನಾವ್ ಏನ ಏನ್ ಕಮ್ಮಿ ಇಲ್ರಿ?
ಏ ಕಮ್ಮಿ ಅಲ್ರಿ, ಫಿಕ್ಸ್ ರೇಟ್ ಇಲ್ಲಿ.
ಆರ್ನೂರು ರೂಪಾಯಿ ರೀ.
ಹಾಂ ಆರ್ನೂರು ರೂಪಾಯಿ.
ಫೋನ್ ಪೇ ಐತೇನ್ರಿ?
ಹಾಂ ಫೋನ್ಪೇ ಐತಿ.
ಇದು ಮಸಾಲೆ ಚೀಟ್ ಕೊಡ್ತೀರೇನ?
ಇಲ್ಲ ಇಲ್ಲ ಏನಿಲ್ಲ ನಮ್ಮ ಕಡೆ.
ಮತ್ತೆ ಅಲ್ಲಿ chicken ಅಂಗಡಿ ಕೊಡ್ತಿದ್ರ ಅದಕ್ಕೆ ಕೇಳಿದ್ರ.
ಅದು chicken ಅಂಗಡಿಯಾಗ ಅವ್ರು ಅದನ್ನ ಮಾಡಕ್ ನಿಂತಿರ್ತಾರ, ನಾವಿಲ್ಲಿ ಸಾಕಾಣಿಕೆ ಮಾಡೇವಿ.
ಓಹೋ ಆಯ್ತು ತಗೋರಿ.
ಹಾ ಯಾರ ಜವಾರಿ ಕೋಳಿ ತಿನ್ನೋರು ಇದ್ರ ಬಂದು ಒಯ್ತಾರ.
ನಿಮ್ಮ ಮತ್ಯಾಗ ಎಲ್ಲ ಥರದ ಎಲ್ಲ ಕೋಳಿಗಳು ಸಿಗ್ತಾವಲ್ರಿ ಎಲ್ಲ ಇದಕ್ಕೆ ಆಡಕ ಪಂಜೆ ಆಡಕ್ ನಮ್ಮ ಊರ್ ಸೈಡ್ ನಮ್ಮ ಹುಡುಗರು ಎಲ್ಲ ಆಡ್ತಾರ.
ಹಾ ಎಲ್ಲಾ ತರದ ಕೋಳಿಗಳು ಸಿಗ್ತಾವ. ಹಾ ಪಂಜಾಡಕ್ ಸಿಗ್ತಾವ. ಹಾ ಇವು ತತ್ತಿ ಹಾಕೋ ಕೋಳಿ, ಬರೀ ತತ್ತಿಗೆ ಇಷ್ಟ ಯೂಸ್.
ಹಾಂ ಹಾಂ
ತತ್ತಿ ಹಾಕೋದು ಮುಗೀತಂದ್ರ ಲಾಸ್ಟ್ ಕೊಯ್ಕೊಂಡ್ ತಿಂದು ಬಿಡೋದು ಅದನ್ನ. ಕೊಯ್ಕೊಂಡ್ ತಿನ್ನೋರು ಕೊಟ್ಟು ಬಿಡೋದು ಅದನ್ನ. ಇನ್ನ ತತ್ತಿ ಹಾಕ್ತದ ಅದು.
ಹ್ಞೂ
ಒಂದ್ ಎರಡ್ ನೂರು ತತ್ತಿ ಆಗೋ ಮಟ್ಟ ತತ್ತಿ ಹಾಕ್ತದ ಅದು. ಈ ಬ್ಯಾರೆ ಕೋಳಿ ಗತಿನೇ ಕುಡ್ಕಿಗೆ ಅದು ಕುಂದ್ರಂಗಿಲ್ಲ ಇದು.
ಹಾಂ ಹಾಂ ಹಾಂ
ಹ್ಮ್ ತತ್ತಿ ಎರಡ್ನೂರು ತತ್ತಿ ಹಾಕ್ತಂದ್ರ ಮುಗೀತಿದು. ಬಾಯ್ ಮತ್ತೆ ತತ್ತಿ ಹಾಕಂಗಿಲ್ಲ ಇದನ್ನ, ಸೀದಾ ಕೊಟ್ಟು ಬಿಡೋದು ಅದನ್ನ ಮಾರಾಕ. ಅರ್ತಿಗೆ ವಜನ ಆಗಿರ್ತದ, ನಾಲ್ಕೈದು ಕಿಲೋ ವಜನ ಹಾಕದ.
ಮನಂದ ಆಯ್ತು ತಗೋರಿ.
ಹ್ಮ್ ಹಾ ಫೋನ್.
ಆಯ್ತು ಫೋನ್ ಪೇ ಮಾಡ್ತೀನಿ ರೀ. ಕಡಿದಿತ್ರಿ ಏನು ಅಣ್ಣ ಇದು?
ಹಾ ಏನ್ ಮಾಡಲ್ಲ ಅದು, ಅಂಜಾಕ್ ಹೋಗ್ಬೇಡ, ಗಟ್ಟಿ ಹಿಡ್ಕೋ, ಬಿಟ್ಟು ಗಿಟ್ಟಿ ಕೈ.
ಹ್ಞೂ ಫೋನ್ಪೇ ನಂಬರ್ ಹೇಳೋಣ.
ಹ್ಮ್ ಹೊಡ್ಕೋ.
ಹಾಂ
Nine eight zero six seven ಒಂಬತ್ತು ಮೂರು ನಾಲ್ಕು ಐದು.
ಹಾಂ ಹಾಂ ಆಯ್ತು
ಹಾ ಇದೆ ನೋಡು, ಮಾಡಿದಕ್ಕ ಹಾಗೆ ಬಿಡ್ತು.
ಆಯ್ತು ನಾನು.
ಎಷ್ಟು ಜಲ್ದಿ ಎಷ್ಟು ಫಾಸ್ಟ್ ಅದೀವಪ್ಪ ನೀ.
ಹಾಂ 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 ರೀ ಬರ್ಲ್ರಿ.
ಎಲ್ಲಿ ಸಿಟಿಯಾಗ ಇರ್ತೀರೇನು? ಹ್ಞೂ ಸರಿ.
ಹಾಂ.
ಹಾಂ ಸರಿ ತೋ. ಬೆಲೆ ಗಿರಾಕಿ ಬಂದಿತ್ತು, ಅಡ್ಮುಂಟ್ ಗಿರಾಕಿ. ನಾ ಸುಮ್ಮನೆ ಚಲೋ ಹುಂಜ ನೋಡಿ ಕಿಸ್ ನೀವು ಫೈಟರ್ ಫೈಟರ್ ಅಂತೇಳಿ ಏನ್ರ ಯಾಮಾರಿಸಿ ಮನಗಂಡ ಬಡಿಬೇಕು ಬೂಸ್ ಅಂದ್ರೆ ನೀವು ಹೋಗಿಂದ ಇದನ್ನ ಗಿರಿ ಗಿರಿರಾಜ ಕೋಳಿ ಹಿಡ್ಕೊಂಡು ಹೋದ್ನ. ಏನು ಆರುನೂರು ರೂಪಾಯಿ ಅದ್ರಾಗ ಏನು ಅಂಥದ್ದು ಆಗಲಿಲ್ಲ. ಅದ್ರಾಗ ಆದ್ರೆ ಶಿಸ್ತಾಗ ಒಂದು ಉಳಿತಿತ್ತು ಒಂದು ಎರಡು ಸಾವಿರ ರೂಪಾಯಿ ಲೆಕ್ಕದಾಗಿದ್ದು. ಅದು ಅಡ್ಮುಂಟ್ ಗಿರಾಕಿ ಬಂದಿತ್ತು ನೋಡು. ಶ್ರಾವಣದಾಗ ಏನೋ chicken ತಿತ್ತದ, ಅದು ಬರಿಗೆಟ್ಟಿದ್ದದ್ದೇ ಬರಿಗೆಟ್ಟಂಗದ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ನಿನ್ಗ ತಿನ್ನಂಗಾಗತೈತಿ. ನಡಿ ಇವತ್ತು ಮನಿಗೆ ಹೋಗಿ ಇವತ್ತು ಚಂಜಿಕ್ ಬಡ್ದ ಬಿಡೋದು ನಿನ್ನ. ಏನಂತಿ? ಬಾ ಚಲೋ.
ಏನ ತಗೊಂಬರ್ತೀನಿ ಅಂತ ಹೋದ ಆ ಕಡೆ ಹೋದ್ ನೋಡು. ಹೊಟ್ಟೆ ಹಸ್ತದ, ಚಂಜಿಕೆ ಊಟ ಅಂದಾನ, ಚಂಜಿಕೆ ಮಾಡಿಸ್ತಾನ ಊಟ.
ಆಯ್ ನಾನು ನಿನಗೆ ಏನೋ ತಂದೇನಿ, ಏನೋ ತಂದೇನಿ.
ಏನ್ ತಂದೆ ಅಪ್ಪ? ಏನ್ ತಂದಿ ನೋಡಮ್ಮ?
ಟಾಟಡರ.
ಅಲ್ಲಿ ಈ ಶ್ರಾವಣ ತಿಂಗಳ ನಿನ್ಗೆ ಯಾರು ಹೇಳಿದ್ರು ಅದನ್ನ ತಿನ್ನೋದಿಲ್ಲ ಅಂತ ಹೇಳಿಲ್ಲ? ಐದೊಂದ್ ತಿಂಗಳ
ಶ್ರಾವಣದಾಗ ಸಸ್ತ ಸಿಕ್ಕೈತಿ.
ಹೆಂಗ್ ಸಸ್ತಾ ಬರ್ರಿ, ಮತ್ ಸಿಗಂಗಿಲ್ಲ ಏನ?
ಹೇ ಎಲ್ಲಿ ಶ್ರಾವಣ?
ಏ ಬಾರೋ ಇಲ್ಲಿ ಬಾ ನೋಡ್ಬಾ.
ಇವತ್ತಿನ ಮುಂಜಾನೆ ಜಳಕ ಮಾಡಿದ್ರ ಐತೆ ಹೇಳು.
ಅದೇನ್ ನಡೆಯಲ್ಲಪ್ಪ ನಮ್ಗ.
ಏನ್
ಇಲ್ಲ
ನಿನಗೇನ್ ಸ್ವಾದ ಸೊನ್ನೆ ಏನಾರ ಐತಿ ಇಲ್ಲ ನಿನಗ?
ತಗೋ ಚಮಚ ಹಾಕು.
ಹಾ? ಶ್ರಾವಣ ತಿಂಗಳ ಏನ್ ತರ್ತಾರ ಏನಿಲ್ಲ, ಇದನ್ನೇ ತರ ಕೊಡೋಗಿದ್ದಿ.
ಹೇ ನಾ ಹೊಲಸ ಬಾಯಿ ಎಲ್ಲ ಬಾಳ ಹೊಲಸಾಗೈತಿ.
ಮತ್ತ ಬೀಳ್ತಿಲ್ಲ ಆ ಕಡೆ ಹೋಗು.
ಅಲ್ಲೇ ತಿಂದ ಅಲ್ಲೇ ಇರ್ಬೇಕಿಲ್ಲ.
ದಿನ ಕಾಯಿಪಲ್ಲೆ ತಿಂದ್ ತಿಂದ್ ತಿಂದು ನಂದು ನಾಳೆ ಎಲ್ಲ ಹೊಲಸಾಗೈತಿ.
ಈ ಮನೆ ಬಿಟ್ಟು ಹೋಗು, ಮನೆ ಮನೆ ಬಿಟ್ಟು ಹೋಗಲ್ಲಿ,
ಅಲ್ಲ ಆಯಿ ಕೌದಿ
ಏ ಇವತ್ತು ಸಂಜೆಗ್ ತಿನ್ನಮ ಇವತ್ತು.
ನೀ ಏನಾರ ಮಾಡು,
ಹೋಗದ ನಡ ಬಿದ್ದ ತಾಯಿದು ಬಡಿಗೆ ಹಿಡ್ದಾಳ, ಕಾಣಿಸತ್ ಇಲ್ಲ ನಿನಗ?
ಹೋಗು.
ಏ ನೀರ್ ಮಾಡು, ಹಿಂಗ್ಯಾಕ್ ಮಾಡ್ತಿ?
ತಗೊಂಡ್ ಹೋಗ ಆ ಕಡೆ, ಯಾವ್ದು ಬೇಕಾಗಿಲ್ಲ ನಮ್ಗ.
ನಡಿ ಒಯ್ಯೋದನ್ನ ಮೊದಲ ಹಿಂಗೆ ನಾ ಈಗ
ಆಯ್ ಹಿಂಗ್ಯಾಗ ಮಾಡಾಕತ್ತಿ ಮತ್ ನೀ chicken ಮೇಲೆ ನೀನು ಜೀವ ಇದ್ದಲ್ಲ.
ಏನ shraavan tingal ತಿಂತಾರ ಏನ?
ತಿನ್ನಂಗಿಲ್ಲ ಈಗ.
ಮೊದಲು ತೊಂಬ ಅನ್ನೋ ಒಂದ್ ಒಂದೊಂದ್ ಕಿಲೋ ನೀನೇ ಎಬ್ಬಿಸ್ತಿದ್ದಲ್ಲ.
ಮೊದಲು ತಿಂದೇವು, ಈಗ ನಡೆಯಂಗಿಲ್ಲ.
ಈಗೂ ತಿನ್ನೋ ಏನಾಗಲ್ಲ, ಗಟ್ಟು ಮುಟ್ಟು ತಾಕತ್ ಬರ್ತೈತಿ.
ಈಗ ಬೇಡ, ತಗೊಂಡ್ ಹೋಗ್ ಮೊದಲು.
ದೇವ್ರಿಗೆ ಅದು ಮಾಡೋದೈತಿ ಏನ್ ಮನುಷ್ಯರ್ ತಗದು ಅದಿ ಏನಿಲ್ಲ ನೀ ಎತ್ತಡಿ ಇಲ್ಲಿಂದ.
ಹೇಳ್ತಿ ಇಲ್ಲ ನೀನೀಗ? ಒಯ್ಯೋದು ಹೆಂಗದ, ಎಲ್ಲಿ ತಲ್ಲಿ ಕೊಟ್ಟು ಬಾ ಅದನ್ನ.
ನಾ ಹಂಗಾರ ಸೌತಿಕಾಯಿ ಬದ್ನಿಕಾಯಿ ಹೀರಿಕಾಯಿ ತರ್ತಾನಂದ್ರ chicken
ಆರ್ನೂರು ರೂಪಾಯಿ ಕೊಟ್ಟು ತಂದಿನ.
ಆರ್ನೂರು ಬಿಟ್ಟು ಒಂದ್ ಮೂರೇ ನೂರು ರೂಪಾಯಿ ಕೊಡಲ್ ರೊಕ್ಕ ಬೇಡ, ತಗೊಂಡೋಗ
ಹೋಗತ್ತ ತಗೊಂಡ್ ಹೋಗ. ನೀನ್ ಕೋಳಿ ನೀನ ಅತ್ತ ಹೋಗತ್ತ.
ನಡಿ. ಅದನ್ನ ಮೊದಲು ತಗೊಂಡೋಗಪ್ಪ.
ಆಯ್ ನನಗೆ ಏನ್ ಮಾಡ್ತೀವಿ, ನಂಗೆ ಸಂಜಿಗೆ ಬೇಕು chicken.
ನೀ ಚೇಂಜಿಗೆ ಬೇಕಾದ್ರ ಆ ಕಡೆ ಹೋಗ್, ನಿನ್ ಕೋಳಿ ನೀನು ಕುಡ್ಕೇಸಿ ಎಲ್ಲಿ ತಂದಿಟ್ಟಿ? ಯಾವ ಪಡಿಸಂಟ ಒಯ್ದ ಆ ಕಡೆ. ಇದನ್ ತಿಂಗಳು ಬಿಟ್ರೆ ಸಾಯ್ತೇನ?
ಮತ್ತ ಮನಿ ಮಠ ಬಿಟ್ಟೆ ನಾನು ದೂರ ಹೋಗೋದಿರ್ತೈತೇನ?
ಮನ್ಯಾಗ ದೇವ್ರು ದಿಂಡ್ರು ಏನು ಇದನ್ನೇ ಇಲ್ಲ ನಿನಗ.
ನಾ ಈಚೆ ಕಡೆ ಕೂಲೆ ಮಾಡಮಲ್ ದೇವ್ರು ಆ ಕೂಲೆ ಇರ್ತಾವ.
ನೀ ಆಚೆ ಕಡೆ ಮಾಡ, ಅಲ್ಲಿ ಹೊರಗೆ ಎಲ್ಲಾರು ಮಾಡ್ಕೊಂಡ್ ತಿಂದ ಅಲ್ಲೇ ಇರು ಹೋಗ್ ನೀನು.
ಹಿಂಗ್ಯಾಗ ಮಾಡ್ತೆ? ರೊಕ್ಕ ಕೊಟ್ಟು ತಂದಿನಿ, ಇರ್ಲಿ.
ರೊಕ್ಕ ಕೊಡ್ತಂದ್ರ ಹಂಗ ಕೊಡ್ತಾರ ಯಾರ?
ಏ ನೀರ್ ಮಾಡ್ಕೊಡು ಇವತ್ತ.
ಏ ಹೋಗ ಹೋಗ.
ಹಾ ಚಂಜ ಶಿಸ್ತ ಇಬ್ರೇ ಬಿಡಮ.
ನಡಿ, ಏನು ಬೇಕಾಗಿಲ್ಲ,
ಹಾ ನಾವ್ ಒಲ್ಲೆ ಒಲ್ಲೆ.
ಇಲ್ಲಿಗೆ ನಾವಿಬ್ರು ಬಿಡಣ.
ಇಬ್ರು ಬೇಡ ಮೂವರು ಬೇಡ, ಮೊದಲು ಬೇಡ ತಗೊಂಡ್ ಹೋಗು.
ಆಯ್ ತಿನ್ನ ಬಾಯ್ದಾತ. ನೀನು ದೇವ್ರ ಪಾಲತ್ತೆ.
ಈಗ ಏನ್ ಕೇಳ್ತಿಲ್ಲ, ಮುದುಗತ್ತಾಗಿದಿ.
ಏ ಮುದ್ದಿ ಆಗೈತಿ.
ಅವಾಗ ನೋಡಿಲ್ಲ ಮುತ್ತೆ ಹೆಂಗ್ ತಿಪ್ಪಿದ ಮೊದಲ.
ಮೊದಲು ಮುದ್ದೆ ತಿನ್ನ, ನೀನು ಮುದ್ದೆನಾಗ ಅದ ತಿನ್ನಕತ್ತಿ ಮುದುಕಾಗಿಂದ.
ಏ ತಂದಿನ ಏನ್ ಮಾಡಾಕ್ ಬರ್ಲಿ ಇರ್ಲಿ ಹೇಳಿ.
ಏನು ಬೇಡ, ಒಯ್ದು ಬಿಟ್ಟು ಬಾ.
ಇವತ್ ತಿಂದು ಮುಂಜಾನೆ ಜಳಕ ಮಾಡ್ತೇನೆ ಹೇಳ.
ಈಗ ಅವ್ರ ಮೇಲೆ ಬಿಟ್ಟು ಬಾ. ಎಲ್ಲಿ ತಂದೆ ಅಲ್ಲಿ ಶ್ರಾವಣ ತಿಂಗಳಾಗಿಂದ
ಬೂಟ್ಲೆ ಬಿಡ್ತಾರ ಅವ್ರು ನನಗ ಹೊಳ್ಳೆ ಕೊಟ್ರ.
ಹೊಳ್ಳಿ ನಾ ತಂದು ತಿಂತಿ ಸಾಂಬಾರ್ ಮುಗ್ದಂದ ಹೇಳ್ಬಾ.
ಏ ಇಲ್ಲ ನಂಗೆ ಬೇಕು.
ಹಾ ಅನ್ನ ಮಾಡು, ರೊಟ್ಟಿ ಮಾಡು, ಚಪಾತಿ ಮಾಡು, ಐವತ್ ಚಪಾತಿ ಐವತ್ ರೊಟ್ಟಿ ಅಂತ ಒಂದ್ ಮಸಡಿಗೆ.
ಹಾ
ಮತ್ತೆ ಇಟ್ಟು ಇಟ್ಟು ಕೋಳಿಗೆ ಬೇಡನ ಶಿಸ್ತಾಗ ಬಡವ್ರ
ಹಾ
ಹಾ ಬೇಕು ಕೋಳಿಗೆ,
ಹೆಂಗಂದೆ?
ಏನ್ ಬಡಿತಾರ ಹೋಗ.
ತಗೊಂಡೋಗು
ಹಾ
shraavan tingal ಐತೆ ಮೊದಲು ದಾಟಿಲ್ಲ ಎದ್ದ ಅದನ್ನ ತಗೊಂಡ್ ಬಂದ್ಬಿಟ್ಟನ್ ಬಗಲಾಗ ಇಟ್ಕೊಂಡ್ ಕೋಳಿ ಒಂದ್.
ತಗೊಂಡೋಗು ಮೊದಲ ನಡಿ. ಜರಾರ ಬುದ್ಧಿ ಅದ ಮುದುಕಾಗಿ ಯಾಕೆ ಹಾಕ್ ಬಂದಿ?
ಸತ್ತಿತ್ತದು ಕಿವಿ ಬೇಡದಕ್ಕ.
ಈಗ ಕೊಂದ ತಿಂತಿಯಲ್ಲ ಅದನ್ನ.
ಹಾ ಹೌದಲ್ಲ, ಇರ್ಲಿ ಇವತ್ ಇವತ್ ಮಾಡಮ್.
ಹಾ ಹೌದಿಲ್ಲ ಏನ್ ನೀನ್ ಇಡಬೇಡ ಅದನ್ನೆಲ್ಲ.
ಬೇಕಾಗಿಲ್ಲ.
ಇರ್ಲಿ ಇರ್ಲಿ ಇರ್ಲಿ.
ಹಾ ಇಲ್ಲ ಇಲ್ಲ, ಮೊದಲ ನೀ ಆ ಕಡೆ ತಗೊಂಡೋಗು.
ಇಲ್ಲಿಗ್ ಮೀನಾ ಇರ್ತಾರ್ಲೇನ
ಮೀನು ಮೀನ ಬೇಡ, ಮೊಸರು ಬೇಡ, ಯಾವ್ದು ಬೇಡ.
ಮೀನ್ ಅಂತ ನೋಡು.
ಮತ್ ಮೀನ್ ಅದು ಬೇರೆ ಏನ ಹೇಳ್ತಾನ ನೋಡಿ ನಿನಗ.
ಆ ಅಯ್ಯ ಕೈಯಾಗ ಎದಕ್ ಹಿಡ್ಕೊಂಡಿ? ಹೇರ ಹೇಳ್ತೀನಿ ಅವನಿಗೆ.
ನಡಿ.
ಹೇರ ಹೇರ ಇಲ್ಲ ಏನ್
ಮಾಡ್ಕೊಟ್ರಿ ಚಲೋ.
ಇಲ್ಲ ಇಲ್ಲ, ನಾವ್ ಮಾಡಂಗಿಲ್ಲ.
ಮಾಡ್ತೀಯ?
ಭಗವಾನ್ ತಂದ ಮತ್ತ ಎಲ್ರು ಹೋಗ್ತ.
ಮನಿ ಬಿಟ್ಟು ಹೋಗ್ತೀಯ?
ಹ್ಮ್ ತಗೊಂಡೋಗು,
ಹಾ
ಹೋಗು ಹೋಗ್ ಹೋಗತ್.
ಹೋಗ್ ನಡಿ.
ನಮಗ್
ಅಂದ್ರ ಈ ಮನ್ಯಾಗ ನಾನು ಮರ್ಯಾದೆ ಇದ್ದ ಇದು ಇಲ್ಲ ಅಂದಂಗ ಆಯ್ತು.
ಹಾ
ಮರ್ಯಾದೆ ಆಯ್ತಾ? ಕೋಳಿ ತಗೊಂಡ್ ಮನಿ ಬರ್ತಾರ ಶ್ರಾವಣ ತಿಂಗಳದಾಗ.
ನಿನಗೂ ಮರ್ಯಾದೆ ಇಲ್ಲ, ನನಗೂ ಮರ್ಯಾದೆ ಇಲ್ಲ.
ಹಾ
ನಿನಗ ಮರ್ಯಾದೆ ಇಲ್ಲ ಮನ್ಯಾಗ ನಾ ಇರಲ್ಲ.
ಹಾ ಹಾ ಇಬ್ರು ಕೊಡುವಾರಿ.
ಚಲೋ ರೈಟ್, ಬರಲ್ಲ ಮನಿಗೆ ಬರಲ್ಲ.
ಹೋಗ
ಹಾ ಹಾ ಇಬ್ರು ಕೊಡುವಾರಿ.
ಹೋಗ.
ಕುಂದ್ರ ಹೊಯ್ಕೋತ ಇಲ್ಲೇ
ಕೋಳಿ ಏನು ಉದ್ಯೋಗಿಲ್ಲ ನೋಡಿ, ಏನಾರ ಬುದ್ಧಿಯಾರ ಅದ ಇದಕ್ಕ.
ಈಗ ಗೊತ್ತಾಗುದಿಲ್ಲ.
ಆ
ಮತ್ ಹೊಳಿ ಬಂದ್ರ ನೋಡು.
ನೋಡಿ ಒಂದ್ಸಲ ಹೆಂಗಾರ ಮಾಡು.
ಮತ್ತೆ ಒಳ್ಳೆ ಬಂತಲ್ಲ ಸರಿ ಇಲ್ಲಿ.
ಏನ್ ಹೆಂಗಾರ ಮಾಡುದ?
ಹಾ ಹೆಂಗ ಕೆಳಂಗ ಹೇಳವ.
ಏ ಹೊಳ್ಯಾಂಗ ಕಾಣಿಸ್ತಾರ ನನ್ ಕೊಲ್ಲಂಗ ಕಾಣಿಸ್ತಾರ.